ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ಕೃಪಾ ಅಶ್ವತ್ಥಾಮರು ದುರ್ಯೋಧನನೊಡನೆ ಮಾತನಾಡುತ್ತಿದ್ದುದನ್ನು ಅಕಸ್ಮಾತ್ತಾಗಿ ಕಂಡ ಕೆಲವು ಬೇಡರು ಪಾಂಡವರಿಗೆ ದುರ್ಯೋಧನನಿರುವ ಮಡುವನ್ನು ತಿಳಿಸಲು ಅವರು ಅಲ್ಲಿಗೆ ಬಂದುದು. ಕೃಪಾದಿಗಳು ಇದನ್ನು ದೂರದಲ್ಲಿದ್ದ ಒಂದು ಆಲದ ಮರದಡಿಯಲ್ಲಿ ಮರೆಯಾಗಿ ಕುಳಿತು ನೋಡುತ್ತಿದ್ದುದು. ದುರ್ಯೋಧನನು ತಿರುಗಿ ಜಲಸ್ತಂಭನ ಮಾಡಿ ಮಡುವಿಗೆ ಇಳಿದುದು ಎಂಬ 30ನೆಯ ಅಧ್ಯಾಯಕ್ಕೆ ಸ್ವಾಗತ. ಸಂಜಯನು ಧೃತರಾಷ್ಟ್ರನನ್ನು ಕುರಿತು ಹೇಳುತ್ತಿರುವನು, ಓ ರಾಜೇಂದ್ರ, ಮೊದಲು ಮದದಾನಗಳ ಘೀಂಕಾರದಿಂದ ತುಂಬಿದ್ದ ಕೌರವ ಶಿಬಿರವು ಒಂದು ಮುಹೂರ್ತ ಕಾಲದೊಳಗಾಗಿ ಕೇವಲ ಶೂನ್ಯಪ್ರಾಯವಾಯಿತು. ಯಾವ ಸ್ಥಳದಲ್ಲಿ ಧನುಷ್ಠಂಕಾರ ಘೋಷಗಳಿಂದ ಮಹಾರಥರು ಯಾವುದನ್ನು ಅರಿಯದಂತಾಗಿದ್ದರು, ಆ ಸ್ಥಳದಲ್ಲಿ ನಮಗೆ ಒಬ್ಬ ಮನುಷ್ಯನ ಪಿಸು ಮಾತಾದರೂ ಕೇಳಿಸಲಿಲ್ಲ ಎಂದನು. ಆಗ ಧೃತರಾಷ್ಟ್ರನು, ಓ ಸಂಜಯ, ಪಾಂಡವರಿಂದ ನಮ್ಮ ಕಡೆಯ ವೀರರೆಲ್ಲರೂ ಹತರಾದ ಮೇಲೆ ನಮ್ಮಲ್ಲಿ ಸತ್ತುಳಿದ ಕೆಲವರು ಏನು ಮಾಡಿದರು? ಕೃತವರ್ಮನು, ಕೃಪನು, ದ್ರೋಣಪುತ್ರನು, ಮಂದಬುದ್ಧಿಯುಳ್ಳ ನನ್ನ ಮಗನು ಮುಂದೆ ಮಾಡಿದ ಕಾರ್ಯವೇನು ಎಂದನು. ಅದಕ್ಕೆ ಆ ಸಂಜಯನು, ಸೈನ್ಯಗಳು ರಾಜಪತ್ನಿಯರು ಬಿಟ್ಟೋಡಿದ ಮೇಲೆ ನಮ್ಮ ಶಿಬಿರವು ಕೇವಲ ಶೂನ್ಯವಾಗಿದ್ದಿತು. ಆಗ ರಾಜನಲ್ಲಿ ಅಧಿಕ ವಿಶ್ವಾಸವುಳ್ಳ ಕೃಪನೇ ಮೊದಲಾದ ಮೂವರು ರಥಿಕರು ಅತ್ತಲಾಗಿ ಪಾಂಡವರ ಜಯಘೋಷವನ್ನು, ಇತ್ತಲಾಗಿ ಸೈನ್ಯ ಶೂನ್ಯವಾದ ನಮ್ಮ ಶಿಬಿರವನ್ನು ನೋಡಿ ಸಾಯಂಕಾಲದಲ್ಲಿ ಆ ಸ್ಥಳದಲ್ಲಿ ನಿಲ್ಲಲು ಮನಸ್ಸಿಲ್ಲದೆ ದುರ್ಯೋಧನನು ಅವಿತುಕೊಂಡಿದ್ದ ಮಡುವಿನ ಕಡೆಗೆ ಹೊರಟರು. ಅತ್ತಲಾಗಿ ಯುಧಿಷ್ಠಿರನಾದರು ಸಂತೋಷದಿಂದ ತನ್ನ ಸಹೋದರರೊಡಗೂಡಿ ದುರ್ಯೋಧನನನ್ನು ಕೊಲ್ಲುವ ಉದ್ದೇಶದಿಂದ ಅವನನ್ನು ಯುದ್ಧರಂಗದಲ್ಲಿ ಅಲ್ಲಲ್ಲಿ ಹುಡುಕುತ್ತಿದ್ದರು. ಪಾಂಡವರು ಎಷ್ಟೆಷ್ಟು ಹುಡುಕಿ ನೋಡಿದರೂ ಆತನನ್ನು ಕಾಣಲಿಲ್ಲ. ಅತ್ತಲಾಗಿ ದುರ್ಯೋಧನನು ಯುದ್ಧವನ್ನು ಬಿಟ್ಟು ಕಾಲು ನಡೆಯೆಂದೋಡಿ ಮಾಯೆಯಿಂದ ಜಲಸ್ತಂಭನ ಮಾಡಿ ಮಡುವನ್ನು ಪ್ರವೇಶಿಸಿ ಅಲ್ಲಿ ಅವಿತುಕೊಂಡನು. ಇತ್ತಲಾಗಿ ಪಾಂಡವರು ಬಳಲಿದ ವಾಹನಗಳುಳ್ಳವರಾಗಿ ತಮ್ಮ ಬಿಡಾರವನ್ನು ಸೇರಿ ತಮ್ಮ ಕಡೆಯ ವೀರರೊಡನೆ ವಿಶ್ರಾಂತಿಗೊಂಡು ಮಲಗಿದ್ದರು. ಈ ಸಮಯದಲ್ಲಿ ಕೃಪನು, ಅಶ್ವತ್ಥಾಮನು, ಕೃತವರ್ಮನು ಮೆಲ್ಲಗೆ ಆ ಮಡುವನ್ನು ಕುರಿತು ಹೊರಟರು. ದುರ್ಯೋಧನನು ಮುಳುಗಿದ್ದ ಮಡುವನ್ನು ಸೇರಿ ನೀರಿನೊಳಗೆ ಮಲಗಿದ್ದ ರಾಜರನ್ನು ಕುರಿತು, ರಾಜ, ಯುದ್ಧ ಮಾಡುವೆವು, ಮೇಲೆದ್ದು ಬಾ, ಯುಧಿಷ್ಠಿರನನ್ನು ಎದುರಿಸು, ಜಯಶೀಲನಾಗಿ ಬದುಕಿ ಬಂದರೆ ಭೂಮಿಯನ್ನು ಅನುಭವಿಸುವೆ, ಕೊಲ್ಲಲ್ಪಟ್ಟರೆ ವೀರ ಸ್ವರ್ಗವನ್ನು ಪಡೆಯುವೆ. ದುರ್ಯೋಧನ, ಈಗ ನಿನ್ನಿಂದ ಪಾಂಡವರ ಬಲವು ಬಹಳ ಮಟ್ಟಿಗೆ ಕ್ಷೀಣವಾಗಿದೆ. ಆ ಕಡೆಯಲ್ಲಿ ಸತ್ತುಳಿದಿರುವ ವೀರರು ನಿನ್ನಿಂದ ಬಹಳವಾಗಿ ನೊಂದು ಹೋಗಿರುವರು. ಈ ಸ್ಥಿತಿಯಲ್ಲಿ ನಾವು ನಿನಗೆ ಬೆಂಬಲವಾಗಿರುವಾಗ ನಿನಗೆ ಭಯವೇಕೆ? ನಿನ್ನ ಪರಾಕ್ರಮವನ್ನು ತಡೆಯಲು ಅವರು ಎಂದಿಗೂ ಶಕ್ತರಲ್ಲ. ಮೇಲಕ್ಕೆದ್ದು ಬಾ ಎಂದನು.
ಆಗ ದುರ್ಯೋಧನನು ಅವರನ್ನು ಕುರಿತು, ಆಪ್ತರೇ, ಸರ್ವನಾಶಕರವಾದ ಆ ಮಹಾಯುದ್ಧದಿಂದ ಬದುಕಿ ಬಂದ ನಿಮ್ಮನ್ನು ಭಾಗ್ಯವಶದಿಂದ ನಾನು ನೋಡುವಂತಾಯಿತು. ಸ್ವಲ್ಪ ಹೊತ್ತು ಶ್ರಮವನ್ನು ತೀರಿಸಿಕೊಂಡು ಆಮೇಲೆ ಪಾಂಡವರನ್ನು ನಾವೆಲ್ಲರೂ ಸೇರಿ ಜಯಿಸುವೆವು. ಈಗ ನೀವು ಆಯಾಸಪಟ್ಟಿರುವಿರಿ, ನಾನು ಬಹಳವಾಗಿ ಗಾಯಪಟ್ಟಿರುವೆನು. ಈಗ ಪಾಂಡವರ ಸೇನೆಯು ಬಹಳ ಬಲವುಳ್ಳದ್ದು. ಆದುದರಿಂದ ಈಗ ನಾನು ಯುದ್ಧಕ್ಕೆ ಸಮ್ಮತಿಸಲಾರೆನು. ಓ ವೀರರೇ, ಈಗಲೂ ನಿಮ್ಮ ಮನಸ್ಸು ಧೈರ್ಯಗೊಂಡಿರುವುದೇನು ಅತಿಶಯವಲ್ಲ. ನಮ್ಮಲ್ಲಿ ಪ್ರಬಲ ಶಕ್ತಿಯುಂಟಾದರೂ ನಮ್ಮ ಪರಾಕ್ರಮವನ್ನು ತೋರಿಸಲು ಇದು ಸಮಯವಲ್ಲ. ನಾನು ಈ ರಾತ್ರಿ ವಿಶ್ರಾಂತಿಯನ್ನು ತೆಗೆದುಕೊಂಡು ನಾಳೆ ನಿಮ್ಮೊಡನೆ ಸೇರಿಯೇ ಶತ್ರುಗಳನ್ನು ಎದುರಿಸಿ ಯುದ್ಧ ಮಾಡುವೆನು. ಆಗ ನನಗೆ ಶ್ರಮವಿರುವುದಿಲ್ಲ ಎಂದನು. ಈ ಮಾತನ್ನು ಕೇಳಿ ಅಶ್ವತ್ಥಾಮನು ರಾಜನನ್ನು ಕುರಿತು, ರಾಜ, ಹಾಗಲ್ಲ, ಈಗಲೇ ಎದ್ದು ಬಾ, ನಿನಗೆ ಮಂಗಳವಾಗಲಿ. ನಾವೇ ಶತ್ರುಗಳನ್ನು ಜಯಿಸುವೆವು. ನನ್ನ ಸತ್ಯ, ದಾನ, ಜಪ, ಇಷ್ಟಾಪೂರ್ತ ಇವುಗಳ ಮೇಲೆ ಆಣೆಯಿಟ್ಟು ಹೇಳುವೆನು. ಈ ದಿನವೇ ನಾನು ಸೋಮಕರನ್ನೆಲ್ಲ ನಾಶ ಮಾಡುವೆನು. ಈ ರಾತ್ರಿಯು ಕಳೆಯುವುದರೊಳಗಾಗಿ ನಾನು ಯುದ್ಧದಲ್ಲಿ ಶತ್ರುಗಳನ್ನು ಕೊಲ್ಲದಿದ್ದರೆ ಯಜ್ಞಶೀಲರ ಪ್ರೀತಿಗೆ ನಾನು ಪಾತ್ರನಾಗಲಾರೆನು. ಈ ದಿನದಲ್ಲಿ ಎಲ್ಲ ಪಾಂಚಾಲರನ್ನು ಕೊಂದಲ್ಲದೆ ನಾನು ನನ್ನ ಈ ಕವಚವನ್ನು ಕಳೆಯುವುದಿಲ್ಲ. ಮೇಲೆ ಕೇಳು, ನನ್ನ ಮಾತನ್ನು ಕೇಳು ಎಂದನು. ಇವರು ಹೀಗೆ ಮಾತನಾಡುತ್ತಿರುವ ಸಮಯದಲ್ಲಿ ಆ ದಾರಿಯಾಗಿ ಮೃಗ ಮಾಂಸವನ್ನು ಹೊತ್ತುಕೊಂಡು ಬರುತ್ತಿದ್ದ ಕೆಲವು ಬೇಡರು ಆ ಮಾಂಸ ಭಾರದಿಂದ ಬಳಲಿ ಬಾಯಾರಿ ತಣ್ಣೀರನ್ನು ಕುಡಿಯಲು ಆ ಕೊಳದ ಸಮೀಪಕ್ಕೆ ಬಂದರು. ಅವರು ಪ್ರತಿದಿನವೂ ಭಕ್ತಿಯಿಂದ ಭೀಮಸೇನನಿಗೆ ಮಾಂಸವನ್ನು ತಂದುಕೊಡುತ್ತಿದ್ದವರು. ಅವರು ಅಲ್ಲಿ ಮರೆಯಾಗಿ ಕುಳಿತು ಕೃಪಾದಿಗಳಿಗೂ ದುರ್ಯೋಧನನಿಗೂ ನಡೆಯುತ್ತಿದ್ದ ಸಂಭಾಷಣೆಗಳನ್ನೆಲ್ಲ ಕಿವಿಗೊಟ್ಟು ಕೇಳುತ್ತಿದ್ದರು. ಯುದ್ಧಾಕಾಂಕ್ಷೆಯುಳ್ಳ ಅಶ್ವತ್ಥಾಮಾದಿಗಳೆಲ್ಲರೂ ದುರ್ಯೋಧನನಿಗೆ ಬಹಳ ನಿರ್ಬಂಧ ಮಾಡಿ ಯುದ್ಧಕ್ಕೆ ಹುರಿಗೊಳಿಸುತ್ತಿರುವುದನ್ನು, ಯುದ್ಧಾಪೇಕ್ಷೆಯಿಲ್ಲದೆ ನೀರಿನಲ್ಲಿ ಅಡಗಿರುವ ರಾಜನೊಡನೆ ನಡೆದ ಪರಸ್ಪರ ಸಂಭಾಷಣೆಗಳನ್ನು ಕೇಳಿದರು. ದುರ್ಯೋಧನನು ನೀರಿನಲ್ಲಿ ಅವಿತುಕೊಂಡಿರುವನೆಂದು ಆಗ ಅವರಿಗೆ ತಿಳಿದು ಹೋಯಿತು. ನಿನ್ನ ಮಗನನ್ನು ಹುಡುಕುತ್ತಿದ್ದ ಭೀಮನು ಆತನ ವಿಷಯವಾಗಿ ಮೊದಲೇ ಆ ಬೇಡರನ್ನು ಒಮ್ಮೆ ವಿಚಾರಿಸಿದ್ದನು. ಆ ಬೇಟೆಗಾರರು ಭೀಮನ ಆ ಮಾತುಗಳನ್ನು ಜ್ಞಾಪಿಸಿಕೊಂಡು ದುರ್ಯೋಧನನ ಈ ರಹಸ್ಯವನ್ನು ತಿಳಿಸಿದರೆ ಭೀಮನು ನಮಗೆ ಒಳ್ಳೆ ಬಹುಮಾನ ಕೊಡುವನು. ಈ ಮಡುವಿನಲ್ಲಿ ದುರ್ಯೋಧನನ ರಾಜನು ಇರುವನೆಂಬುದು ನಮಗೆ ಪ್ರತ್ಯಕ್ಷವಾಗಿ ತಿಳಿಯಿತು. ಆದುದರಿಂದ ನಾವೆಲ್ಲರೂ ಹೋಗಿ ಈ ವಿಷಯವನ್ನು ಧರ್ಮರಾಜನಿಗೆ ತಿಳಿಸುವೆವು. ಭೀಮಸೇನನಿಗೂ ಈ ವೃತ್ತಾಂತವನ್ನು ತಿಳಿಸುವೆವು. ಆತನು ಬಹಳ ಸಂತುಷ್ಟನಾಗಿ ನಮಗೆ ವಾಸ್ತವದಲ್ಲಿ ಅಧಿಕ ಧನವನ್ನು ಕೊಡುವನು.
ದಿನವೂ ತಪ್ಪದೆ ಹೀಗೆ ಮಾಂಸವನ್ನು ಹೊತ್ತು ದೇಹಶ್ರಮ ಪಟ್ಟುದು ಇನ್ನು ಸಾಕು ಎಂದು ರಹಸ್ಯವಾಗಿ ಒಬ್ಬರೊಡನೊಬ್ಬರು ಮಾತನಾಡಿಕೊಂಡರು. ಹಣದಾಸೆಯಿಂದ ಬೇಡರು ಹೀಗೆ ತೀರ್ಮಾನಿಸಿ ಆ ಮಾಂಸದ ಹೊರೆಯನ್ನು ಹೊತ್ತುಕೊಂಡು ಪಾಂಡವ ಶಿಬಿರಕ್ಕೆ ಹೊರಟರು. ಅಷ್ಟರಲ್ಲಿ ಪಾಂಡವರು ಯುದ್ಧಭೂಮಿಯಲ್ಲಿ ದುರ್ಯೋಧನನನ್ನು ಕಾಣದೆ ವಂಚನಾ ಸ್ವಭಾವವುಳ್ಳ ಆತನನ್ನು ಕಂಡುಹಿಡಿಯುವ ಆತುರವುಳ್ಳವರಾಗಿ ಅವನನ್ನು ಹುಡುಕಲು ನಾಲ್ಕು ಕಡೆಗೂ ಗೂಢಚಾರರನ್ನು ಕಳುಹಿಸಿದ್ದರು. ಆ ಚಾರರೆಲ್ಲರೂ ಅಲ್ಲಲ್ಲಿ ಹುಡುಕಿ ಬಂದು, ದುರ್ಯೋಧನನು ಎಲ್ಲಿಯೋ ಹೋಗಿಬಿಟ್ಟನು, ಇನ್ನು ಸಿಕ್ಕುವುದು ಕಷ್ಟವು ಎಂದರು. ಆಗ ಧರ್ಮರಾಜನು, ಶತ್ರು ಪಕ್ಷದಲ್ಲಿ ಒಬ್ಬನು ಜೀವಿಸಿದ್ದರೂ ನಮ್ಮ ಜಯವು ಸಂಶಯಾಸ್ಪದವೇ. ಆಗ ನಮಗೆ ರಾಜ್ಯದಾಸೆಯಲ್ಲಿ ರಾಜ್ಯವನ್ನು ಶತ್ರು ಜಯದಿಂದಲೇ ಸಾಧಿಸಬೇಕಲ್ಲವೇ ಎಂದು ಚಿಂತಾಕುಲನಾಗಿ ನಿಟ್ಟುಸಿರು ಬಿಡುತ್ತಿದ್ದನು. ಓ ರಾಜ, ಹೀಗೆ ಪಾಂಡವರು ಕಳವಳಿಸುತ್ತಿದ್ದ ವೇಳೆಗೆ ಸರಿಯಾಗಿ ದುರ್ಯೋಧನ ರಾಜನಿರುವ ಸ್ಥಳವನ್ನು ಕಂಡ ಬೇಡರು ವೇಗದಿಂದ ಆ ಶಿಬಿರಕ್ಕೆ ಬಂದು ಸೇರಿದರು. ಅವರು ಬಾಗಿಲಲ್ಲಿ ನಿವಾರಿಸಲ್ಪಟ್ಟರು. ಭೀಮಸೇನನು ನೋಡುತ್ತಿರುವಂತೆಯೇ ಯಾರನ್ನೂ ಲಕ್ಷ್ಯ ಮಾಡದೆ ಧೈರ್ಯದಿಂದ ಒಳಕ್ಕೆ ನುಗ್ಗಿ ತಾವು ಆ ಮಡುವಿನ ಸಮೀಪದಲ್ಲಿ ಕಂಡು ಕೇಳಿದುದನ್ನೆಲ್ಲ ಭೀಮನಿಗೆ ತಿಳಿಸಿದರು. ಒಡನೆ ಭೀಮನು ಆ ಬೇಡರಿಗೆ ಅಪಾರ ಧನವನ್ನು ಬಹುಮಾನ ಮಾಡಿ ಧರ್ಮರಾಜನಲ್ಲಿಗೆ ಹೋಗಿ, ಅಣ್ಣ, ಆ ದುರ್ಯೋಧನನಿರುವ ಸ್ಥಳವು ಈ ಬೇಡರ ಮೂಲಕವಾಗಿ ತಿಳಿದು ಹೋಯಿತು. ಯಾವನ ವಿಷಯವಾಗಿ ನೀನು ಪರಿತಪಿಸುತ್ತಿರುವೆಯೋ ಆ ದುರ್ಯೋಧನನು ಜಲಸ್ತಂಭನ ಮಾಡಿ ಮಡುವಿನಲ್ಲಿ ಮಲಗಿರುವನಂತೆ ಎಂದು ಆ ವೃತ್ತಾಂತವೆಲ್ಲವನ್ನೂ ತಿಳಿಸಿದನು. ಆಗ ಧರ್ಮರಾಜನಿಗೂ ಅವನ ಸಹೋದರರಿಗೂ ಅಪಾರ ಸಂತೋಷವಾಯಿತು. ಆಗಲೇ ಧರ್ಮರಾಜನು ಕೃಷ್ಣನನ್ನು ಮುಂದೆ ಬಿಟ್ಟುಕೊಂಡು ವೇಗದಿಂದ ಆ ಮಡುವಿನ ಬಳಿಗೆ ಬಂದನು. ಪಾಂಡವರ ಮತ್ತು ಪಾಂಚಾಲರ ಸಂತೋಷ ಕೋಲಾಹಲಗಳು ಎಲ್ಲ ಕಡೆಗಳಲ್ಲಿಯೂ ಕೇಳಿಸುತ್ತಿದ್ದವು. ಅವರೆಲ್ಲರೂ ಅತಿ ಸಂಭ್ರಮದಿಂದ ಅಟ್ಟಹಾಸಗಳನ್ನು ಸಿಂಹನಾದಗಳನ್ನು ಮಾಡಿದರು. ಒಬ್ಬರನ್ನೊಬ್ಬರು ಉಚ್ಚ ಸ್ವರದಿಂದ ಕೂಗಿ ಕರೆಯುತ್ತಿದ್ದರು. ಆಗ ಸೋಮಕರು ಮಿತಿಮೀರಿದ ಸಂತೋಷದಿಂದ, ಪಾಪಿಯಾದ ದುರ್ಯೋಧನನಿರುವ ಸ್ಥಳವು ತಿಳಿಯಿತು, ಅವನು ಸಿಕ್ಕಿಬಿದ್ದನು ಎಂದು ಯುದ್ಧ ಭೂಮಿಯ ಎಲ್ಲ ಕಡೆಗಳಲ್ಲಿಯೂ ಕೂಗಿಡುತ್ತಿದ್ದರು. ರಾಜ, ಆಗ ವೇಗದಿಂದ ಓಡುವ ಅವರ ರಥಧ್ವನಿಯು ಆಕಾಶವನ್ನೆಲ್ಲ ಆವರಿಸಿತು. ವಾಹನಗಳು ಬಹಳವಾಗಿ ಓಡಿ ಓಡಿ ಬಳಲಿದ್ದರೂ ಬಿಡದೆ ದುರ್ಯೋಧನನನ್ನು ಹುಡುಕುವ ಆತುರದಲ್ಲಿ ಎಲ್ಲರೂ ಇನ್ನಷ್ಟು ವೇಗದಿಂದ ಅವುಗಳನ್ನು ಹೊಡೆದೋಡಿಸುತ್ತಿದ್ದರು. ಭೀಮಾರ್ಜುನರು, ನಕುಲ ಸಹದೇವರು, ದೃಷ್ಟದ್ಯುಮ್ನನು, ಶಿಖಂಡಿ, ಉತ್ತಮೌಜಸ್ಸು, ಯುಧಾಮನ್ಯು, ಸಾತ್ಯಕಿ, ಪಾಂಚಾಲರು, ದ್ರೌಪದಿ ಪುತ್ರರು, ಆನೆ ಕುದುರೆ ಮೊದಲಾದ ಚತುರಂಗಗಳು ಎಲ್ಲರೂ ಒಂದುಗೂಡಿ ಧರ್ಮರಾಜನನ್ನು ಮುಂದಿಟ್ಟುಕೊಂಡು ಬಂದು, ನಿನ್ನ ಪುತ್ರನಾದ ದುರ್ಯೋಧನನು ಮಾಯೆಯಿಂದ ಜಲಸ್ತಂಭನ ಮಾಡಿಕೊಂಡಿದ್ದ ದ್ವೈಪಾಯನ ಹೃದವನ್ನು ಸೇರಿದರು.
ಸ್ವಚ್ಛವಾದ ಶೀತಲ ಜಲದಿಂದ ತುಂಬಿದ ಆ ಸರೋವರವು ಎರಡನೆಯ ಸಮುದ್ರದಂತೆ ವಿಶಾಲವಾಗಿರುವುದು. ನೋಡುವವರ ಮನಸ್ಸಿಗೆ ಹರ್ಷವನ್ನು ಉಂಟು ಮಾಡುತ್ತಿದ್ದರೂ ಅಗಾಧವಾಗಿ ಭಯಂಕರವಾದುದು. ಆಹಾ, ವಿಧಿಯೋಗವು ಆಶ್ಚರ್ಯಕರವು. ದುರ್ಯೋಧನ ರಾಜನು ಗದಾಯುಧವನ್ನು ಕೈಯಲ್ಲಿ ಹಿಡಿದ ಹಾಗೆಯೇ ನೀರಿನಲ್ಲಿ ಪ್ರವೇಶಿಸಿ ಯಾರ ಕಣ್ಣಿಗೂ ಬೀಳದಂತೆ ಮಲಗಿದ್ದನು. ಹಾಗೆ ಜಲದಲ್ಲಿ ಶಯನ ಮಾಡುತ್ತಿದ್ದ ದುರ್ಯೋಧನನು ಮೇಘ ಗರ್ಜನೆಗೆ ಸಮಾನವಾಗಿ ಕೊಳದ ಮೇಲಿಂದ ಬರುವ ಶಬ್ದವನ್ನು ಕೇಳಿದನು. ಯುಧಿಷ್ಠಿರನು ತನ್ನ ಸಹೋದರರೊಡನೆ ದೊಡ್ಡ ಶಂಖಧ್ವನಿಯಿಂದಲೂ ರಥಚಕ್ರ ಧ್ವನಿಯಿಂದಲೂ ಭೂಮಿಯನ್ನು ನಡುಗಿಸುವಂತೆ ಬರುತ್ತಿದ್ದನು. ನೆಲದಿಂದ ದೊಡ್ಡ ಧೂಳಿ ಎದ್ದಿತು. ಎಲ್ಲರೂ ನಿನ್ನ ಮಗನನ್ನು ಕೊಲ್ಲುವ ಉದ್ದೇಶದಿಂದ ಆ ಮಡುವಿಗೆ ಬಂದು ಸೇರಿದರು. ಕೃತವರ್ಮ, ಕೃಪ, ಅಶ್ವತ್ಥಾಮಾದಿಗಳು ಯುಧಿಷ್ಠಿರನ ಸೈನ್ಯದ ಶಬ್ದವನ್ನು ಕೇಳಿ ರಾಜನನ್ನು ನೋಡಿ, ರಾಜ, ಅದು ಜಯಶಾಲಿಗಳಾದ ಪಾಂಡವರು ಅಧಿಕ ಸಂತೋಷದೊಡನೆ ಬರುವಂತಿದೆ, ನಮಗೆ ಅನುಮತಿಯನ್ನು ಕೊಡು, ನಾವು ಓಡಿ ಹೋಗುವೆವು ಎಂದರು. ದುರ್ಯೋಧನನು ಹಾಗೆಯೇ ಆಗಲಿ ಎಂದು ಹೇಳಿ ಮಡುವಿನಲ್ಲಿ ಮಾಯೆಯಿಂದ ಜಲಸ್ತಂಭನ ಮಾಡಿ ಮಲಗಿದನು. ದುರ್ಯೋಧನನ ಆಜ್ಞೆಯನ್ನು ಪಡೆದ ಮೇಲೆ ಕೃಪಾದಿಗಳು ಮಹಾ ದುಃಖದಿಂದ ಹೊರಟರು. ಮೊದಲೇ ಬಹಳವಾಗಿ ದಣಿದಿದ್ದ ಅವರು ಸ್ವಲ್ಪ ದೂರ ಹೋದ ಮೇಲೆ ಅಲ್ಲಿ ಒಂದು ಆಲದ ಮರವನ್ನು ನೋಡಿ ಅರಸನ ವಿಷಯವಾದ ಚಿಂತೆಯಿಂದ ಆ ಮರದಡಿಯಲ್ಲಿ ಕುಳಿತರು. ದುರ್ಯೋಧನನು ಜಲಸ್ತಂಭನ ಮಾಡಿಕೊಂಡು ನೀರಿನಲ್ಲಿ ಮಲಗಿದನು. ಪಾಂಡವರು ಅಲ್ಲಿಗೆ ಬಂದರು. ಇತ್ತಲಾಗಿ ಅಶ್ವತ್ಥಾಮಾದಿಗಳು ಮುಂದೆ ಯುದ್ಧವು ಹೇಗೆ ನಡೆಯುವುದೋ, ರಾಜನು ಏನಾಗುವನೋ, ಪಾಂಡವರು ದುರ್ಯೋಧನನನ್ನು ಹೇಗೆ ಕಂಡುಹಿಡಿಯುವರೋ ಎಂದು ಚಿಂತಿಸುತ್ತಾ ತಮ್ಮ ರಥಗಳಿಂದ ಕುದುರೆಗಳನ್ನು ಬಿಚ್ಚಿಬಿಟ್ಟು ಆ ಆಲದ ಮರದಡಿಯಲ್ಲಿಯೇ ಕುಳಿತಿದ್ದರು. ಇದು 30ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.